ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಕ್ರೈಸ್ತ ಧರ್ಮಗುರು ಪೋಪ್ ನಿಧನ, ಕಸಾಪ ಜಿಲ್ಲಾ ಸಮ್ಮೇಳನ ಕನ್ನಡ ಭವನ ಉದ್ಘಾಟನೆ ಮುಂದೂಡಿಕೆ. ದೇಶಾದ್ಯಂತ ಎರಡು ದಿನಗಳ ಶೋಕಾಚರಣೆ ಸಹಕಾರಕ್ಕೆ ಜಿಲ್ಲಾಧ್ಯಕ್ಷರ ಮನವಿ. ಕ್ರೈಸ್ತ ಧರ್ಮಗುರು ಪೋಪ್ ಫ್ರಾನ್ಸಿಸ್ ನಿಧನ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಇಂದು ಮತ್ತು ನಾಳೆ ಶೋಕಾಚರಣೆ ಘೋಷಿಸಲಾಗಿದ್ದು, ಈ ವೇಳೆ ಎಲ್ಲ ಕಚೇರಿಗಳ ಮೇಲೆ ಅರ್ಧಕ್ಕೆ ಧ್ವಜಾರೋಹಣ ಹಾರಿಸಿ ಯಾವುದೇ ಸಭೆ ಸಮಾರಂಭಗಳ ನಡೆಸದಿರಲು ತೀರ್ಮಾನಿಸಲಾಗಿದೆ. ಹೀಗಾಗಿ ನಾಳೆ ಮತ್ತು ನಾಡಿದ್ದು ನಿಗದಿಯಾಗಿದ್ದ ಕಸಾಪ ಜಿಲ್ಲಾ ಸಮ್ಮೇಳನ ಹಾಗೂ ಕನ್ನಡ ಭವನ ಲೋಕಾರ್ಪಣೆ ಕಾರ್ಯಕ್ರಮ ಮುಂದೂಡಲಾಗಿದೆ. ಕ್ರೈಸ್ತ ಧರ್ಮಗುರು ಪೋಪ್ ಫ್ರಾನ್ಸಿಸ್ ನಿನ್ನೆ ನಿಧನ ಹೊಂದಿದ್ದಾರೆ. ಅವರಿಗೆ ಸಂತಾಪ ಸೂಚಿಸಿರುವ ಭಾರತ ಸರ್ಕಾರ ಇಂದು ಮತ್ತು ನಾಳೆ ಎರಡು ದಿನಗಳ ಕಾಲ ಶೋಕಾಚರಣೆಗೆ ಕರೆ ನೀಡಲಾಗಿದೆ. ಹೀಗಾಗಿ ಕರ್ನಾಟಕ ರಾಜ್ಯದಲ್ಲೂ ಇಂದು ಮತ್ತು ನಾಳೆ ನಡೆಯುವ ಎಲ್ಲ ಸಭೆ ಸಮಾರಂಭಗಳನ್ನು ರದ್ದುಗೊಳಿಸಿ ಶೋಕಾಚರಣೆಯಲ್ಲಿ ಪಾಲ್ಗೊಂಡಿದೆ. ಹೀಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ ಹತ್ತನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನಾಳೆ ಮತ್ತು ನಾಡಿದ್ದು ನಿಗದಿಯಾಗಿದ್ದು, ನೂತನ ಕನ್ನಡ ಭವನ ಉದ್ಘಾಟನೆ ನಾಳೆಗೆ ನಿಗದಿಗೊಳಿಸಲಾಗಿತ್ತು. ಪೋಪ್ ನಿಧನ ಶೋಕಾಚರಣೆ ಹಿನ್ನೆಲೆಯಲ್ಲಿ ಕಸಾಪ ಜಿಲ್ಲಾ ಸಮ್ಮೇಳನ ಮತ್ತು ಕನ್ನಡ ಭವನ ಲೋಕಾರ್ಪಣೆಯನ್ನ ಮುಂದೂಡಲಾಗಿದ್ದು, ಮುಂದಿನ ವಾರ ಸಮ್ಮೇಳನ ದಿನಾಂಕ ನಿಗದಿಗೊಳಿಸಲು ಜಿಲ್ಲಾಡಳಿತ ತೀರ್ಮಾನ ತೆಗೆದುಕೊಳ್ಳಲಿದೆ. ಸಾಹಿತ್ಯಾಸಕ್ತರು, ಕಸಾಪ ಸದಸ್ಯರು, ಪದಾಧಿಕಾರಿಗಳು ಸಹಕರಿಸಬೇಕೆಂದು ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೋಡಿರಂಗಪ್ಪ ಎಲ್ಲರಲ್ಲಿ ಮನವಿ ಮಾಡಿದ್ದಾರೆ.
ನಮಸ್ಕಾರ. ತುಂಬ ಸಂತೋಷವಾಗಿ ನಾವೆಲ್ಲ ಸಿದ್ಧತೆ ಮಾಡಿದ್ವಿ. ಇವನ್ ನಾಳೆಗೆ ಬೇಕಾಗಿರೋಂಥ ಅಡುಗೆ, ಹೂವು, ಈ ರೀತಿಗಳನ್ನು ಎಲ್ಲವನ್ನು ನಾವು ತಂದು ಇಲ್ಲಿ ಅದನ್ನು ಸಿದ್ಧಪಡಿಸಿದ್ವಿ. ಆದರೆ ನಿನ್ನೆ ಪೋಪ್ ಗುರುಗಳು ತೀರ್ಕೊಂಡಿದ್ರಿಂದ ನಿನ್ನೆ ಆದರೂ ಅದು ಅನೌನ್ಸ್ ಆಗಬೇಕಾಗಿತ್ತು, ಇವತ್ತಾಗಿದೆ ಅಷ್ಟೇ. ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು ಶೋಕಾಚರಣೆಯನ್ನು ಡಿಕ್ಲೇರ್ ಮಾಡಿದೆ. ಹೀಗಾಗಿ ನಾವು ಒಬ್ಬ ಮಹಾ ವ್ಯಕ್ತಿ ಹಾಗೂ ನಮ್ಮ ಸರ್ಕಾರದ ನಿಯಮಗಳಿಗೆ, ಸರ್ಕಾರದ ಆದೇಶಗಳಿಗೆ ನಾವು ಬದ್ಧರಾಗಿರಬೇಕಾಗತ್ತೆ. ಈ ದಿಕ್ಕಿನಲ್ಲಿ ಕಾರ್ಯಕ್ರಮವನ್ನು ನಾವು ಮುಂದೂಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳಿದನ್ನು ಮುಂದಿನ ದಿನವನ್ನು ತಗೊಂಡು ಕೊಡ್ತೀವಿ, ಮಾಡೋಣ, ಚೆನ್ನಾಗಿ ಮಾಡೋಣ, ಏನು ನಿರುತ್ಸಾಹಗೊಳ್ಳಬೇಡಿ ಅಂತ ಹೇಳಿದ್ದಾರೆ. ಇದಾಯಿತು. ನಾನಿಲ್ಲಿ ತುಂಬ ಪ್ರೀತಿಯಿಂದ ನನ್ನೆಲ್ಲ ಕಾರ್ಯಕರ್ತರು, ಸ್ನೇಹಿತರುಗಳು, ಮೀಡಿಯಾದವರು, ವಿಶೇಷವಾಗಿ ಜಿಲ್ಲಾಡಳಿತದ ಅಧಿಕಾರಿಗಳು ನಮಗೆ ಅತಿ ಹೆಚ್ಚು ಬೆಂಬಲವನ್ನು ಕೊಟ್ಟು, ಮಂತ್ರಿಗಳು ನಾಲ್ಕಾರು ಸಾರಿ ಇದನ್ನು ರಿವ್ಯೂ ಮಾಡಿ ನಮಗೆ ಸೂಕ್ತ ಸೂಚನೆಗಳನ್ನು ಕೊಟ್ಟು ಹೇಳಿದರು. ಎಲ್ಲರೂ ಕೂಡ ತುಂಬ ಧನಾತ್ಮಕವಾಗಿ ಸ್ಪಂದಿಸಿದರು. ಶಾಲಾ ಕಾಲೇಜುಗಳಿಂದ ಮೂರು ಸಾವಿರ ಜನ ಮಕ್ಕಳನ್ನು ನಾವು ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಿಲ್ಲಿಸೋರಿದ್ವಿ. ಇಲ್ಲಿ ಧ್ವಜಾರೋಹಣಕ್ಕೆ ಇನ್ನೂರು ಜನವನ್ನು ನಿಲ್ಲಿಸೋರಿದ್ವಿ.
ಕಾಲೇಜುಗಳು ರಜೆ, ಸ್ಕೂಲುಗಳು ರಜೆ ಇದ್ದರೂ ಕೂಡ ಕಾಲೇಜನ್ನು ನಾವು ಕೇಂದ್ರೀಕರಿಸಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ವಿ. ಬೆಳಗ್ಗೆ ಸುಮಾರು ಆರುನೂರು ಕೆ ಜಿ ಹೂವು ತಂದು ಎಲ್ಲ ನಮ್ಮ ಹೆಣ್ಮಕ್ಳು ಕಟ್ಟಿದ್ದಾರೆ. ಸುಮಾರು ಒಂದು ಅಷ್ಟೇ ಪ್ರಮಾಣದ ತರಕಾರಿಯನ್ನು ತಂದು ನನಗೆ ಎ ಪಿ ಎಮ್ ಸಿಯ ಮಾರ್ಕೆಟ್ನವ್ರು ಸಹಾಯ ಮಾಡಿದರು. ಅದನ್ನೆಲ್ಲವನ್ನು ಇಟ್ಕೊಂಡಿದ್ದೇವೆ. ಎರಡು ದಿನ ಒಂದು ದೊಡ್ಡ ಚೌಲ್ಟ್ರಿಯನ್ನು ಒಕ್ಕಲಿಗ ಕಲ್ಯಾಣ ಮಂಟಪವನ್ನು ಅವರು ಉಚಿತವಾಗಿ ಕೊಟ್ಟಿದ್ರು ಕೆಲಸಕ್ಕೆ. ಇವೆಲ್ಲರ ಸಿದ್ಧತೆ ಜೊತೆಗೆ ನಾವು ಏನೆಲ್ಲ ಅತಿಥಿಗಳಿಗೆ ಸತ್ಕಾರಕ್ಕೆ, ಊಟಕ್ಕೆ ನಾಲ್ಕಾರು ಮಳಿಗೆಗಳು ಬಂದಿದ್ವು, ಐದಾರು ಪುಸ್ತಕದ ಮಳಿಗೆಗಳು ಬರ್ತಾಯಿದ್ವು. ನಾವು ತಕ್ಷಣ ಎಲ್ಲರಿಗೂ ಹೇಳಿದ್ದೇವೆ. ಹೀಗಾಗಿ ಇಷ್ಟೆಲ್ಲ ದೊಡ್ಡ ಪ್ರಿಪ್ರೇಷನ್ನು ಒಂಥರ ನಿರುತ್ಸಾಹ ತರುತ್ತೆ. ಆದರೂ ಕೂಡ ನಾವು ಪಾಸಿಟಿವ್ ಆಗಿ, ಧನಾತ್ಮಕವಾಗಿ ಇದನ್ನು ಬಯಸ್ತೇವೆ.
ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಈ ಬಾರಿ ಸರ್ಕಾರ ಅನುದಾನ ನೀಡದಿದ್ದರೂ ಸಂಘ ಸಂಸ್ಥೆಗಳು ಜಿಲ್ಲಾಡಳಿತ ಸಹಕಾರದಿಂದ ದೇಣಿಗೆ ಹೊಂದಿಸಿಕೊಂಡು ಕಷ್ಟದಲ್ಲಿಯೂ ಅರ್ಥಪೂರ್ಣವಾಗಿ ಸಮ್ಮೇಳನ ನಡೆಸಲು ಸಿದ್ಧತೆ ಮಾಡಿಕೊಂಡಿದ್ದ ಕಸಾಪ ಪದಾಧಿಕಾರಿಗಳಿಗೆ, ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಸಮ್ಮೇಳನದ ಅಲಂಕಾರಕ್ಕಾಗಿ ಕನ್ನಡ ಭವನದ ಮುಂದೆ ಬಾಳೆದಿಂಡು ಮರಗಳು ಸ್ವಾಗತ ಕೋರುತ್ತಿವೆ. ಸುಮಾರು ಆರುನೂರು ಕೆಜಿ ಹೂವು ತಂದು ಪೋಣಿಸಿ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ಕನ್ನಡತಿಯರಿಗೂ ಇದ್ದಕ್ಕಿದ್ದಂತೆ ಸಮ್ಮೇಳನ ಮುಂದೂಡಿದ್ದಕ್ಕೆ ಬೇಸರ ಉಂಟು ಮಾಡಿದೆ. ಸಮ್ಮೇಳನಕ್ಕೆ ಆಗಮಿಸುವ ಶಾಲಾ ಕಾಲೇಜು ಮಕ್ಕಳು, ಪ್ರತಿನಿಧಿಗಳಿಗೆ, ಕವಿಗೋಷ್ಠಿ ವೇದಿಕೆ ಕಾರ್ಯಕ್ರಮಗಳಿಗೆ ಆಗಮಿಸುವ ಉದಯೋನ್ಮುಖ ಕವಿಗಳು, ಸಾಹಿತಿಗಳು, ಸಾವಿರಾರು ಕನ್ನಡ ಅಭಿಮಾನಿಗಳಿಗೆ, ಕಲಾವಿದರಿಗೆ ಊಟ, ವಸತಿ, ತಿಂಡಿ ಮಾಡಿಕೊಡಲು ಬಂದಿದ್ದ ಅಡಿಗೆ ಭಟ್ಟರು ಮಾಹಿತಿ ತಿಳಿದ ಕೂಡಲೇ ಬಂದವರಿಗಾಗಿ ಸುಂಕವಿಲ್ಲ ಎಂದು ವಾಪಸ್ಸಾಗುವಂತಾಗಿದೆ. ನಾವು ಸಾಹಿತ್ಯ ಸಮ್ಮೇಳನಕ್ಕೆ ಊಟ ತಯಾರಿಸಲು ಬಂದಿದ್ದೆವು. ಕ್ರೈಸ್ತ ಧರ್ಮಗುರು ನಿಧನ ಹೊಂದಿದರ ಹಿನ್ನೆಲೆಯಲ್ಲಿ ಇಡೀ ಕಾರ್ಯಕ್ರಮ ಮುಂದೂಡಲಾಗಿದೆ. ಹೀಗಾಗಿ ನಾವು ಅವರಿಗೆ ಸಂತಾಪ ಸೂಚಿಸಿ ನಮ್ಮ ತಂಡ ವಾಪಸ್ಸಾಗುತ್ತಿದ್ದೇವೆ ಎಂದು ಅಡಿಗೆ ಭಟ್ರು ತಿಳಿಸಿದರು.
ಕ್ಲೂ ಪೋಪ್ ಅನ್ನೋರು ನಿಧನ ಆಗಿರೋದಕ್ಕೆ ನಮಗೂ ಶೋಕಾಚರಣೆ ಇದೆ, ಅವ್ರಿಗೆ ಇದು ಹೇಳ್ತೀವಿ. ಇದು ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮಕ್ಕೆ ಅಡುಗೆ ಮಾಡೋಕ್ಕೆ ಬಂದಿದ್ವಿ ನಾವು. ಅವರ ನಿಧನಕ್ಕೆ ನಾವು ಶೋಕಾರ್ಪಣೆ ಹರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ಇಲ್ಲಿ ಅಡುಗೆ ಮಾಡೋಕ್ಕೆ ಬಂದಿದ್ವಿ. ನಾಳೆ ಒಂದು ಐನೂರು ಜನಕ್ಕೆ, ನಾಳಿದ್ದು ಒಂದು ಸಾವಿರ ಜನಕ್ಕೆ, ನಾ ಆಚೆ ನಾಳಿದ್ದೊಂದು ಒಂದೂವರೆ ಸಾವಿರ ಜನಕ್ಕೆ ಅಡುಗೆ ಮಾಡೋದಿತ್ತು. ಅದು ಕ್ಯಾನ್ಸಲ್ ಆಗಿದೆ, ಮುಂದೂಡಲಾಗಿದೆ ಕಾರ್ಯಕ್ರಮನ. ಹುಡುಗರೆಲ್ಲ ಬಂದಿದ್ದೀವಿ, ಎಲ್ಲ ಕಾರ್ಯಕ್ರಮಗಳೆಲ್ಲ ಪ್ರಾರಂಭ ಮಾಡಿದ್ವಿ. ಅದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿ ನಾವು ಹೊರಡ್ತಾ ಇದ್ದೀವಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.
ಇನ್ನು ಇದೇ ತಿಂಗಳ ಎಂಟು ಒಂಬತ್ತರಂದು ನಿಗದಿಯಾಗಿದ್ದ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಕನ್ನಡ ಭವನ ನಿರ್ಮಾಣದ ಅಂತಿಮ ಕೆಲಸಗಳು ಪೂರ್ಣಗೊಂಡಿಲ್ಲ ಎಂಬ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಮುಂದೂಡಲಾಗಿತ್ತು. ಸಮಯ ಸಿಕ್ಕಿದೆ, ಇನ್ನಷ್ಟು ಅಚ್ಚುಕಟ್ಟಾಗಿ ಸಮ್ಮೇಳನ ನಡೆಸಬೇಕೆಂದು ಪದಾಧಿಕಾರಿಗಳು ಸಮ್ಮೇಳನಾಧ್ಯಕ್ಷರ ಫೋಟೋ ಸಮೇತ ಆಹ್ವಾನ ಪತ್ರಿಕೆಗಳು ಹಂಚಿಕೆ ಮಾಡಿ ಬ್ಯಾನರ್ ಬಟಿಂಗ್ಸ್ ಕಟ್ಟಿಂಗ್ ರೆಡಿ ಮಾಡಿಕೊಂಡಿದ್ದರು. ಎಲ್ಲರಿಗೂ ದೂರವಾಣಿ ಕರೆಗಳು ಮಾಡುವುದು, ಸಮ್ಮೇಳನ ವೇದಿಕೆಗೆ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದರು. ಆದರೆ ಅವರ ದುರದೃಷ್ಟ ಎರಡನೇ ಬಾರಿಗೂ ಸಮ್ಮೇಳನ ಮುಂದೂಡಿಕೆಯಾಗಿದ್ದು ಬೇಸರ ಮೂಡಿಸಿದೆ. ಆದರೂ ಮುಂದೂಡಿದ ಸಮಯ ದಿನಾಂಕಕ್ಕೆ ಮತ್ತಷ್ಟು ವಿಜೃಂಭಣೆಯಿಂದ ಸಾಹಿತ್ಯ ಸಮ್ಮೇಳನ ನೆರವೇರಿಸಿ ಕನ್ನಡ ಭವನವನ್ನು ಅದ್ದೂರಿಯಾಗಿ ಉದ್ಘಾಟನೆ ಮಾಡಿಸೋಣ ಎಂದು ಜಿಲ್ಲಾಧ್ಯಕ್ಷ ಕೋಡಿ ರಂಗಪ್ಪ ಕಾರ್ಯಕರ್ತರಿಗೆ, ಸಾಹಿತ್ಯಾಸಕ್ತರಿಗೆ ಎದೆಗುಂದದೆ ಮುನ್ನಡೆಯಿರಿ ಎಂಬ ಧೈರ್ಯದ ಮಾತುಗಳನ್ನಾಡಿದ್ದಾರೆ.